Prathap ಅವರ ಒಂದು ಡ್ಯಾನ್ಸ್ ಮತ್ತು ಪರ್ಫಾರ್ಮೆನ್ಸ್ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದ್ದು, ಇದೇ ಒಂದು ವೀಕೆಂಡ್ ನಲ್ಲಿ ಅಂದ್ರೆ ನಿನ್ನೆ ಮತ್ತು ಇವತ್ತು ಕೂಡ ಕಾರ್ಯಕ್ರಮ ಇತ್ತು. ಒಂದು ಮಹಾಮಿಲನ ಕಾರ್ಯಕ್ರಮ, ನನಮ ಸೂಪರ್ ಸ್ಟಾರ್ ಮತ್ತು ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ ಪ್ರತಿಯೊಬ್ಬರು ಸಹ ನೋಡಿದ್ರೆ ಗೊತ್ತೇ ಇರುತ್ತೆ. ಪ್ರತಾಪ್ ಅವರು ಕೂಡ ಡ್ಯಾನ್ಸ್ ಸೂಪರ್ ಆಗಿ ಕೂಡ ಮಾಡಿದ್ದಾರೆ. ಪ್ರತಾಪ್ ಅವರ ಜೊತೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಗಳು ಕೂಡ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದು, ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್, ಸಿಕ್ಕಾಪಟ್ಟೆ ಮೋಜು ಮಸ್ತಿ ಎಲ್ಲವೂ ಕೂಡ ಇರುತ್ತೆ. ಯಾಕಂದ್ರೆ ಬಹಳಷ್ಟು ಚೆನ್ನಾಗಿ ಪ್ರತಾಪ್ ಅವರು ಕೂಡ ಒಂದು ಮನೋರಂಜನೆ ಕೊಟ್ಟಿದ್ದಾರೆ. ಒಂದು ಪೊಲೀಸ್ ಗೆಟಪ್ ನಲ್ಲಿ ಪೊಲೀಸ್ ಪಾತ್ರವನ್ನು ಕೂಡ ಸೂಪರ್ ಆಗಿ ಮಾಡಿದ್ದಾರೆ, ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಇವರಿಗೆ ಒಂದು ನೂರು ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಕಂಪ್ಲೀಟ್ ಒಂದು ಜಡ್ಜಸ್ ಇದಾರಲ್ಲ, ಸಾಧು ಕೋಕಿಲ ಆಗಿರ್ಬೋದು, ಕೋಮಲ್ ಸರ್ ಆಗಿರ್ಬೋದು, ಶ್ರುತಿ ಮೇಡಮ್ ಆಗಿರ್ಬೋದು, ನಂತರ ತಾರಾ ಮೇಡಮ್, ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದು. ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಗಳ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೂಡ ಈ ಒಂದು ವೀಕೆಂಡ್ ನಲ್ಲಿ ನೋಡಬಹುದು. ಹೌದು, ನಿನ್ನೆ ಮತ್ತೆ ಇವತ್ತು ಎರಡು ದಿನಗಳ ಕಾಲ ಒಂದು ಮಹಾಮಿಲನ ಪ್ರೋಗ್ರಾಮ್ ಇರುತ್ತೆ. ಗಿಚ್ಚಿ ಗಿಲಿಗಿಲಿ ಮತ್ತೆ ಆ, ನನಮ ಸೂಪರ್ ಸ್ಟಾರ್ ಒಂದು ಮಹಾಮಿಲನ ಕಾರ್ಯಕ್ರಮ ಅದ್ಭುತವಾದಂತಹ ಕಾರ್ಯಕ್ರಮ ಇದಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಬಹುದು. ಪ್ರತಾಪ್ ಅವರು ಕೂಡ ಸಖತ್ತಾಗಿ ಒಂದು ಪರ್ಫಾರ್ಮೆನ್ಸ್ ಅನ್ನ ನೀಡುವ ಮೂಲಕ ಎಲ್ಲರಿಗೂ ಕೂಡ ಖುಷಿ ಪಡಿಸಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೂ ಕೂಡ ಖುಷಿ ಆಯ್ತಾ? ಆದಷ್ಟು ಎಲ್ಲರ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.